ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಹೌದು ಸ್ನೇಹಿತರೆ, ಇನ್ ಮುಂದೆ gruha lakshmi yojana ಹಣ ಆಗಿರ್ಬೋದು ಮತ್ತೆ ಗೃಹ ಜ್ಯೋತಿ ಅಂದ್ರೆ ಉಚಿತ ಇನ್ನೂರು ಯೂನಿಟ್ ವರೆಗೂ ಏನ್ ಕರೆಂಟ್ ಫ್ರೀ ಇದೆಯಲ್ಲ, ಸೊ ಎರಡೂ ಯೋಜನೆಗಳು ಕೂಡ ಇನ್ ಮುಂದೆ ಎಲ್ಲರಿಗೂ ಕೂಡ ಸಿಗೋದಿಲ್ಲ ಅನ್ನುವಂತ ಚರ್ಚೆ ಶುರುವಾಗಿರುವಂತದ್ದು. ಸೊ ಈ ಹಿಂದೆ ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳು ಕೂಡ ಬಂದಾಗುತ್ತೆ ಅನ್ನುವಂತಹ ಒಂದು ಚರ್ಚೆ ಶುರುವಾಗಿತ್ತು. ಅದಕ್ಕೆ ಸಿಎಂ ಆದಂತ siddaramaiah ಅವರು ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ರು. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳು ಬಂದ್ ಆಗೋದಿಲ್ಲ, ಬಂದ್ ಮಾಡೋದಿಲ್ಲ, ಮುಂದುವರಿಯುತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನ ಕೊಟ್ಟಿದ್ರು. ಆದ್ರೆ ಈಗ ಒಂದು ಹೊಸದಾಗಿ ಒಂದು ಚರ್ಚೆ ಶುರುವಾಗಿರುವಂತದ್ದು ಈ gruha lakshmi yojana ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಹಣ ಏನಿದೆ ಮತ್ತೆ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಏನು ಉಚಿತ ಕರೆಂಟ್ ಅನ್ನ ಪಡಿತಾ ಇದ್ದಾರೆ, ಇದು ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಸೊ ಈ ರೀತಿಯಾಗಿ ಹಣಕಾಸು ಇಲಾಖೆಗೆ ಪ್ರಸ್ತಾವನೆಯನ್ನು ಕೂಡ ಕಳಿಸಿದ್ದಾರಂತೆ. ಹಾಗಾದ್ರೆ ಆ ಒಂದು ಪ್ರಸ್ತಾವನೆಯಲ್ಲಿ ಏನಿದೆ, ಯಾರ್ಯಾರಿಗೆ ಇನ್ ಮುಂದೆ gruha lakshmi ಆಗಿರ್ಬೋದು, ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಇನ್ನೂರು ಯೂನಿಟ್ ವರೆಗೂ ಫ್ರೀ ಕರೆಂಟ್ ಆಗಿರ್ಬೋದು, ಇದು ಯಾರಿಗೆ ಸಿಗೋದಿಲ್ಲ, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಅಥವಾ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ, ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ ಸ್ನೇಹಿತರೆ, ವಿಡಿಯೋವನ್ನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳು gruha lakshmi, ಗೃಹ ಜ್ಯೋತಿ ಸೇರಿದಂತೆ ಐದು ಗ್ಯಾರಂಟಿ ಯೋಜನೆಗಳು ಕೂಡ ನಿಂತೋಗುತ್ತೆ ಅನ್ನುವಂತ ಚರ್ಚೆ ಶುರುವಾಗಿತ್ತು. ಯಾಕೆ ಅಂತಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಕಡಿಮೆ ಸ್ಥಾನ ಬಂದಿದ್ರಿಂದ ಸ್ವತಃ ಆಡಳಿತ ಪಕ್ಷ ಆದಂತಹ ಕಾಂಗ್ರೆಸ್ ಪಕ್ಷದ ಶಾಸಕರೇ ಇದರ ಬಗ್ಗೆ ಒತ್ತಾಯವನ್ನ ಮಾಡ್ತಾ ಇದ್ರು. ಆದ್ರೆ ಸಿಎಂ ಆದಂತ siddaramaiah ಅವರು ಇದಕ್ಕೆ ಒಪ್ಲಿಲ್ಲ, ಯಾವುದೇ ಕಾರಣಕ್ಕೂ ಇದನ್ನ ನಿಲ್ಸೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಸೊ ಇದಾದ ನಂತರ ಇವಾಗ ಈ ಒಂದು ಯೋಜನೆಗಳು ಏನಿದೆ, ಅದರಲ್ಲೂ gruha lakshmi yojana ಆಗಿರ್ಬೋದು ಮತ್ತೆ ಈ ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಉಚಿತ ಕರೆಂಟ್ ಯೋಜನೆ ಇದೆ, ಎರಡೂ ಯೋಜನೆಗಳನ್ನು ಕೂಡ ಸರ್ಕಾರ ಪರಿಷ್ಕರಣೆಯನ್ನ ಮಾಡೋದಕ್ಕೆ ಮುಂದಾಗಿದೆ ಅಂತೆ. ಅಂದ್ರೆ ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು, ಏನೆಲ್ಲ ಅರ್ಹತಾ ಮಾನದಂಡಗಳನ್ನ ಇಡಬೇಕು, ಸೊ ಸೊ ಈ ರೀತಿಯಾಗಿ ಒಂದು ಪರಿಷ್ಕರಣೆಯನ್ನ ಮಾಡ್ತಾ ಇದಾರಂತೆ, ಮಾಡೋದಕ್ಕೆ ಮುಂದಾಗಿದ್ದಾರಂತೆ. ಸೊ ಯಾಕೆ ಈ ರೀತಿಯಾಗಿ ಪರಿಷ್ಕರಣೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ, ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನುವಂತ ಚರ್ಚೆ ಶುರು ಆಗ್ತಾ ಇದೆ ಅಂತ ನೋಡಿದ್ರೆ, ಇಲ್ಲಿ ಮೊದಲನೇ ರೀಸನ್ ಸರ್ಕಾರಕ್ಕೆ ಆರ್ಥಿಕ ಹೊರೆ ಆಗ್ತಾ ಇರುವಂತದ್ದು. ಅಂದ್ರೆ ಇದಕ್ಕೆ gruha lakshmi yojana ಆಗಿರ್ಬೋದು, ಗೃಹ ಜ್ಯೋತಿ ಯೋಜನೆಗೆ ಆಗಿರ್ಬೋದು, ಈ ಎರಡು ಯೋಜನೆಗಳಿಗೆ ಹೆಚ್ಚಿನ ಹಣಕಾಸಿನ ಅವಶ್ಯಕತೆ ಇದೆ. ಇದು ಮೊದಲನೇ ರೀಸನ್, ಆರ್ಥಿಕ ಹೊರೆ ಆಗ್ತಾ ಇರುವಂತದ್ದು. ಇನ್ನು ಎರಡನೇದಾಗಿ, ಇನ್ನು ಸುಳ್ಳು ಸುಳ್ಳು ದಾಖಲೆಗಳನ್ನ ಕೊಟ್ಟು ಬಿ ಪಿ ಎಲ್ ಕಾರ್ಡ್ ಅನ್ನ ಪಡ್ಕೊಂಡು ಪಡ್ಕೊಂಡು ಎ ಪಿ ಎಲ್ ಕಾರ್ಡ್ ಅನ್ನ ಪಡ್ಕೊಂಡು ಸೊ ಆರ್ಥಿಕವಾಗಿ ಯಾರು ಸಬಲರಿದ್ದಾರೆ ಅವರು ಕೂಡ ಈ ಒಂದು ಯೋಜನೆಗಳನ್ನ ಪಡ್ಕೊಂತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಯೋಜನೆಗಳನ್ನ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನುವಂತಹ ಪರಿಷ್ಕರಣೆಯನ್ನ ಮಾಡ್ಬೇಕು ಅಂತ ಇಲ್ಲಿ ಹಣಕಾಸು ಇಲಾಖೆಗೆ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಿದಾರಂತೆ. ಇನ್ನು ನಾವು gruha lakshmi yojana ಕಡೆ ಬಂದ್ರೆ, ಈ ಒಂದು gruha lakshmi yojana ಹಣವನ್ನ ಯಾರಿಗೆ ಕೊಡ್ಬೇಕು ಅಂತ ಇಲ್ಲಿ ಚರ್ಚೆ ಆಗ್ತಾ ಇದೆ ಅಂತ ನೋಡಿದ್ರೆ, ಯಾರು ಆರ್ಥಿಕವಾಗಿ ದುರ್ಬಲರು ಇರ್ತಾರೆ, ಯಾರು ನಿಜವಾದ ಫಲಾನುಭವಿ ಅಂತ ಕಂಡಿಡಿದು ಅಂತವ್ರಿಗೆ ನಾವು ಹಣವನ್ನ ಕೊಡ್ಬೇಕು ಅನ್ನುವಂತ ಚರ್ಚೆ ಶುರುವಾಗ್ತಾ ಇರುವಂತದ್ದು. ಸೊ ಹಂಗಂದ್ರೆ ಏನು, ನಿಜವಾದ ಫಲಾನುಭವಿ ಅಂದ್ರೆ ಏನು ಅಂತ ನೀವು ಕೇಳ್ಬೋದು. ನಿಜವಾದ ಫಲಾನುಭವಿ ಅಂತಂದ್ರೆ ಯಾರು ಬಡವರು ಇರ್ತಾರೆ, ಯಾರು ಆರ್ಥಿಕವಾಗಿ ಹಿಂದೆ ಉಳಿದಿರ್ತಾರೆ ಅಂತವ್ರಿಗೆ ಕೊಡಬೇಕು ಅನ್ನುವಂತಹ ಒಂದು ಚರ್ಚೆ ಶುರುವಾಗ್ತಾ ಇರುವಂತದ್ದು. ಮತ್ತೆ ಎರಡನೇದಾಗಿ ಈ ಬೋಗಸ್ ದಾಖಲೆಗಳನ್ನ ಕೊಟ್ಟು, ಅಂದ್ರೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅದರಿಂದ ಎ ಪಿ ಎಲ್ ಮತ್ತೆ ಬಿ ಪಿ ಎಲ್ ಕಾರ್ಡ್ ಅನ್ನ ಪಡ್ಕೊಂಡು ಅದರಿಂದ ಯಾರು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡಿತಾ ಇದ್ದಾರೆ, ಸೊ ಇಂಥವರನ್ನ ಕಂಡಿಡಿದು ಕ್ಯಾನ್ಸಲ್ ಮಾಡೋದಕ್ಕೆ ಸರ್ಕಾರ ಮುಂದಾಗಿರುವಂತದ್ದು. ಸೊ ಅದೇ ರೀತಿಯಾಗಿ ಒಂದೇ ಕುಟುಂಬದಲ್ಲಿ ಇದ್ಕೊಂಡು, ಅಂದ್ರೆ ಒಂದೇ ಮನೆಯಲ್ಲಿ ಇದ್ಕೊಂಡು ಎರಡು ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡು ಆ ಎರಡು ರೇಷನ್ ಕಾರ್ಡ್ಗೂ ಕೂಡ ಎರಡೆರಡು ಸಾವಿರ ರೂಪಾಯಿನ ಪಡಿತಾ ಇದ್ದಾರೆ. ಸೊ ಇಂಥವ್ರಿಗೂ ಕೂಡ ಕೊಡಬಾರ್ದು ಅನ್ನುವಂತಹ ಒಂದು ಚರ್ಚೆ ಮಾಡ್ತಾ ಇರುವಂತದ್ದು. ಇನ್ನು ಹಂಡ್ರೆಡ್ ಪರ್ಸೆಂಟ್ ದಾಖಲೆ ಸರಿಯಾಗಿದ್ರೆ ಮಾತ್ರ ಗ್ಯಾರಂಟಿಗಳು ಸಿಗುತ್ತೆ. ಅದು ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಸಿಗುವಂತ ಅಕ್ಕಿ ಆಗಿರ್ಬೋದು, ರೇಷನ್ ಆಗಿರ್ಬೋದು. ಹಂಡ್ರೆಡ್ ಪರ್ಸೆಂಟ್ ದಾಖಲೆ ಸರಿ ಇರಬೇಕು. ಅಂದ್ರೆ ನಿಮ್ಮ ಒಂದು ಬಿ ಪಿ ಎಲ್, ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆ ಅಂತಂದ್ರೆ ನೀವು ಬಡತನ ರೇಖೆಗಿಂತ ಕಡಿಮೆ ಇರಬೇಕು. ಅಥವಾ ನಿಮ್ಮ ಹತ್ರ ಎ ಪಿ ಎಲ್ ಕಾರ್ಡ್ ಇದೆ ಅಂತಂದ್ರೆ ನೀವು ಬಡತನ ರೇಖೆಗಿಂತ ಮೇಲ್ಪಟ್ಟವರಾಗಿದ್ರೆ ನಿಮ್ಗೆ ಎ ಪಿ ಎಲ್ ಕಾರ್ಡ್ ಇರುತ್ತೆ. ಸೊ ಕೆಲವರು ಬಡತನ ರೇಖೆಗಿಂತ ಮೇಲಿರ್ತಾರೆ, ಆದ್ರೆ ಅವ್ರ ಹತ್ರ ಬಿ ಪಿ ಎಲ್ ಕಾರ್ಡ್ ಇರುತ್ತೆ. ಸೊ ಇಂಥವ್ರನ್ನ ಕಂಡುಹಿಡಿದು ಸೊ ಇಂಥವ್ರಿಗೆ ಈ ಒಂದು ಸ್ಕೀಮ್ ಗಳನ್ನ ಅಥವಾ ರೇಷನ್ ಕಾರ್ಡ್ ಗಳನ್ನ ಕ್ಯಾನ್ಸಲ್ ಮಾಡ್ಬೇಕು ಅನ್ನುವಂತ ಚರ್ಚೆ ಶುರುವಾಗಿರುವಂತದ್ದು. ಸೊ ಈ ರೀತಿ ಎಲ್ಲಾ ದಾಖಲೆಗಳನ್ನ ಪರಿಶೀಲನೆ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆಯಂತೆ. ರೇಷನ್ ಕಾರ್ಡು ಯಾರ ಹತ್ರ ರೇಷನ್ ಕಾರ್ಡ್ಗೆ ಯಾರು ಅರ್ಹರಾಗಿರ್ತಾರೆ ಅಂತವ್ರಿಗೆ ಮಾತ್ರ ರೇಷನ್ ಕಾರ್ಡ್ ಗಳನ್ನ ಕೊಡೋಣ. ಅದೇ ರೀತಿಯಾಗಿ gruha lakshmi ಯೋಜನೆ ಆಗಿರ್ಬೋದು, ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಯಾರು ಅರ್ಹರು ಅವ್ರಿಗೆ ಮಾತ್ರ ಈ ಒಂದು ಯೋಜನೆಗಳನ್ನ ಕೊಡೋಣ. ಇವಾಗ gruha jyothi ಯೋಜನೆ ಅಡಿಯಲ್ಲಿ ಸರ್ಕಾರಿ ಕೆಲಸದ ಕೆಲಸದಲ್ಲಿ ಇದ್ದವರು ಕೂಡ ಈ ಒಂದು gruha jyothi ಯೋಜನೆ ಅಡಿಯಲ್ಲಿ ಇನ್ನೂರು ಯೂನಿಟ್ ವರೆಗೂ ಫ್ರೀ ಸಿಗ್ತಾ ಇದೆ. ಮತ್ತೆ ಹಣಕಾಸಿನಲ್ಲಿ ಅಂದ್ರೆ ಆರ್ಥಿಕವಾಗಿ ತುಂಬಾ ಸ್ಟ್ರಾಂಗ್ ಆಗಿರೋರು ಕೂಡ, ಬಲವಾಗಿ ಇರೋರು ಕೂಡ ಈ ಒಂದು gruha jyothi ಯೋಜನೆ ಅಡಿಯಲ್ಲಿ ಇನ್ನೂರು ಯೂನಿಟ್ ವರೆಗೂ, ಇದು ಮ್ಯಾಕ್ಸಿಮಮ್ ಹೇಳ್ತಾ ಇರುವಂತದ್ದು, ಇನ್ನೂರು ಯೂನಿಟ್ ವರೆಗೂ ಫ್ರೀ ವಿದ್ಯುತ್ ಅನ್ನ ಅಂದ್ರೆ ಉಚಿತ ಬಿಲ್ ಅನ್ನ ಪಡ್ಕೊಂತಾ ಇದ್ದಾರಂತೆ. ಸೊ ಈ ರೀತಿಯಾಗಿ gruha jyothi ಯೋಜನೆಯನ್ನ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನುವಂತ ಪರಿಷ್ಕರಣೆಯನ್ನು ಕೂಡ ಮಾಡ್ತಾರೆ, ಅಂದ್ರೆ ಅಂದ್ರೆ ಪರಿಶೀಲನೆಯನ್ನು ಕೂಡ ಮಾಡಿ ಸೊ ಮಾಡೋದಕ್ಕೆ ಮುಂದಾಗಿದೆ ಅಂತ ಸರ್ಕಾರ. ಸೊ ಇದನ್ನ ಆದಷ್ಟು ಬೇಗ ಈ ಒಂದು ವಿಚಾರದ ಬಗ್ಗೆ ಸರ್ಕಾರನು ಕೂಡ ತಿಳಿಸುತ್ತೆ. ಇದ್ರ ಬಗ್ಗೆ ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ಬಂದಿದೆ, ನ್ಯೂಸ್ ಪೇಪರ್ಗಳಲ್ಲೂ ಕೂಡ ಬಂದಿದೆ. ಮತ್ತೆ ತುಂಬಾ ಇಂಪಾರ್ಟೆಂಟ್ ಆಗಿ ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳು ಏನಿದೆ, ಈ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಅತಿ ಹೆಚ್ಚು ದುರುಪಯೋಗ ಆಗ್ತಾ ಇರುವಂತ ಯೋಜನೆ ಯಾವುದು ಅಂತ ನೋಡೋದಾದ್ರೆ gruha lakshmi ಯೋಜನೆ ಅಂತೆ. ಸೊ ಯಾಕೆ ಅಂತಂದ್ರೆ ಈ ಒಂದು ಯೋಜನೆಯಿಂದ ಎರಡು ತಿಂಗಳಿಂದ ದುಡ್ಡು ಬಂದಿಲ್ಲ, ಅಂದ್ರೆ ಲೋಕಸಭಾ ಚುನಾವಣೆ ಆದಾಗಿನಿಂದ ದುಡ್ಡು ಬಂದಿಲ್ಲ ಅಂತ ಇಲ್ಲಿ ಮಹಿಳೆಯರು ಕಂಪ್ಲೇಂಟ್ ಮಾಡ್ತಾ ಇರುವಂತದ್ದು. ಸೊ ನೀವು ನ್ಯೂಸ್ ಚಾನೆಲ್ ಚಾನೆಲ್ಗಳಲ್ಲೂ ಕೂಡ ನೋಡಿರ್ತೀರಾ, ಅವರ ಒಂದು ಇಂಟರ್ವ್ಯೂನು ಕೂಡ ನೀವು ನೋಡಿರ್ತೀರಾ. ಸೊ ಹಾಗಾಗಿ ನಿಮ್ಗೂ ಕೂಡ ಗೊತ್ತಿರುತ್ತೆ ಅಥವಾ ನಿಮ್ಗೂ ಕೂಡ ಬರದೇ ಇರಬಹುದು. ಸೊ ಓಕೆನಾ, ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ಬರುತ್ತೇನೋ ಮುಂದೆ, ಬಟ್ ಇನ್ನ ಲೋಕಸಭಾ ಚುನಾವಣೆ ಆದ ನಂತರ ಇನ್ನು ಕೂಡ ಎರಡು ತಿಂಗಳು ಆದ್ರೂ ಕೂಡ ಬಂದಿಲ್ಲ. ಸೊ ಇದು ಸತ್ಯ. ಸೊ ಇಲ್ಲಿ ನಲ್ವತ್ತು ಪರ್ಸೆಂಟ್ ಮಹಿಳೆಯರಿಗೆ ಈ ಒಂದು ಹನ್ನೊಂದನೇ ಕಂತಿನ ಹಣ ಏನಿದೆ, ಈ ಒಂದು ಹನ್ನೊಂದನೇ ಕಂತಿನ ಹಣ ಜಮೆ ಆಗಿದೆ ಅಂತೆ.
ಸೊ ಇನ್ನ ಮಿಕ್ಕಿದಂತಹ ಅರವತ್ತು ಪರ್ಸೆಂಟ್ ಮಹಿಳೆಯರಿಗೆ ಇನ್ನೂ ಕೂಡ ಹನ್ನೊಂದನೇ ಕಂತಿನ ಹಣ ಜಮೆ ಆಗಿಲ್ಲ. ಯಾಕೆ ಇನ್ನು ಇದುವರೆಗೂ ಕೂಡ ಜಮೆ ಆಗಿಲ್ಲ ಅಂತ ನೋಡೋದಾದ್ರೆ, ಇಲ್ಲಿ ಈ ಅರವತ್ತು ಪರ್ಸೆಂಟ್ ಮಹಿಳೆಯರು ಏನಿದ್ದಾರೆ, ಈ ಒಂದು ಅರವತ್ತು ಪರ್ಸೆಂಟ್ ಮಹಿಳೆಯರ ಒಂದು ಆ ಒಂದು ಡಾಕ್ಯುಮೆಂಟ್ಸ್ ಏನಿದೆ, ದಾಖಲೆ ಅಂದ್ರೆ ನೀವು ಕೊಟ್ಟಿರುವಂತ B P L card, Aadhaar card, ಇದೆಲ್ಲ ಕೂಡ ದಾಖಲೆ ಪರಿಶೀಲನೆ ಆಗ್ತಾ ಇದೆಯಂತೆ. ಇಲ್ಲಿ ವೆರಿಫಿಕೇಶನ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇನ್ನು ಕೂಡ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅಂತ ಇಲ್ಲಿ ಆ ಮೂಲಗಳ ಪ್ರಕಾರ ಮಾಹಿತಿ ಇರುವಂತದ್ದು. ಸೊ ಇಲ್ಲಿ ಸೊ ನಾನು ಆಗ್ಲೇ ಹೇಳ್ದಂಗೆ ಯಾರಿಗೆ ಕೊಡ್ಬೇಕು ಮತ್ತೆ ಯಾರಿಗೆ ಕೊಡಬಾರ್ದು ಅನ್ನುವಂತ ಒಂದು ಚರ್ಚೆ ನಡೀತಾ ಇದೆ. ಪರಿಶೀಲನೆಯನ್ನು ಕೂಡ ಮಾಡ್ತಾ ಇದ್ದಾರೆ, ಪರಿಷ್ಕರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಒಂದ್ ವೇಳೆ ಆ ರೀತಿಯಾಗಿ ಏನಾದ್ರೂ ನಿಜವಾದ ಫಲಾನುಭವಿಗೆ ಮಾತ್ರ ಸಿಗೋ ತರ ಆದ್ರೆ ಸೊ ಎಷ್ಟು ಪರ್ಸೆಂಟ್ ಇಲ್ಲಿ ಕಡಿತ ಆಗುತ್ತೆ ಅಂತ ನೋಡೋದಾದ್ರೆ ಆ ಶೇಕಡ ಹದಿನೈದು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಫಲಾನುಭವಿಗಳಿಗೆ ಈ ಒಂದು ಯೋಜನೆಗಳು ಕಟ್ ಆಗುತ್ತೆ ಅನ್ನುವಂತಹ, ಅಂದ್ರೆ ರದ್ದಾಗುತ್ತೆ ಹದಿನೈದು ಪರ್ಸೆಂಟ್. ಸೊ ಓಕೆನಾ, ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಹದಿನೈದು ಪರ್ಸೆಂಟ್ ಫಲಾನುಭವಿಗಳಿಗೆ ಈ ಒಂದು ಯೋಜನೆಗಳು ಕಟ್ ಆಗುತ್ತೆ, ಅಂದ್ರೆ ಅವರಿಗೆ ಸಿಗೋದಿಲ್ಲ ಅನ್ನುವಂತಹ ಮಾಹಿತಿಲಿ ಸಿಕ್ಕಿರುವಂತದ್ದು. ಸೊ ಇದರಿಂದ ಸರ್ಕಾರಕ್ಕೂ ಕೂಡ ಆರ್ಥಿಕ ಹೊರೆ ಕಡಿಮೆ ಆಗುತ್ತೆ ಅನ್ನುವಂಥದ್ದು ಸರ್ಕಾರದ ಲೆಕ್ಕಾಚಾರ ಆಗಿದೆ. ಸೊ ಈ ಕಂಡೀಷನ್ಸ್ ಏನಿದೆ, ಈ ಕಂಡೀಷನ್ಸ್ ನ ಈ ಯೋಜನೆಗಳನ್ನ, ಈ ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದ್ರಲ್ಲ, ಸೊ ಜಾರಿಗೆ ತಂದ್ರಲ್ಲ, ಸೊ ಆ ಆ ಒಂದು ಸಂದರ್ಭದಲ್ಲಿ ಇದನ್ನೆಲ್ಲ ಯೋಚನೆ ಮಾಡ್ಬೇಕಿತ್ತು, ಬಟ್ ಏನು ಮಾಡೋದಕ್ಕೆ ಆಗೋದಿಲ್ಲ. ಸೊ ಇದರ ಬಗ್ಗೆ ಸರ್ಕಾರ ಏನು ತೀರ್ಮಾನವನ್ನ ತಗೊಳುತ್ತೆ ಮತ್ತೆ ಏನೆಲ್ಲ ಒಂದು ಡಿಸಿಷನ್ ಅನ್ನ ತಗೊಳುತ್ತೆ ಅನ್ನುವಂಥದ್ದು ಕಾದು ನೋಡೋಣ. ಸೊ ಈಗ ಪ್ರಸ್ತಾವನೆಯಲ್ಲಿ ಏನಿದೆ ಅಂತಂದ್ರೆ, ಹಣಕಾಸು ಇಲಾಖೆಗೆ ಸಲ್ಲಿಸಿರುವಂತ ಪ್ರಸ್ತಾವನೆಯಲ್ಲಿ ಏನೇನಿದೆ ಅಂತ ನೋಡೋದಾದ್ರೆ, ಅಂದ್ರೆ ಯಾರಿಗೆ ಕೊಡಬಾರ್ದು ಅನ್ನುವಂತಹ ಒಂದು ಏನು ಉಲ್ಲೇಖ ಆಗಿದೆ, ಏನು ಅದರಲ್ಲಿ ಇದೆ ಅಂತ ನೋಡೋದಾದ್ರೆ, ಸರ್ಕಾರಿ ನೌಕರರಿಗೆ. ಸೊ ಸರ್ಕಾರಿ ನೌಕರರಿಗೆ ಏನು ಇದು ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಏನು ಉಚಿತ ಕರೆಂಟ್ ಇದೆಯಲ್ಲ, ಇದನ್ನ ಕೊಡಬಾರ್ದು ಅಥವಾ ಗೃಹಲಕ್ಷ್ಮಿ ಯೋಜನೆಯನ್ನ ಕೊಡಬಾರ್ದು. ಮತ್ತೆ ಆ ಮೇನ್ ಆಗಿ ಗೃಹ ಜ್ಯೋತಿ ಯೋಜನೆ ಕೊಡಬಾರ್ದು. ಅವರು ಆರ್ಥಿಕವಾಗಿ ಸಬಲರು ಇದ್ದಾರೆ, ಆರ್ಥಿಕವಾಗಿ ಸ್ಟ್ರಾಂಗ್ ಇದ್ದಾರೆ, ಅವ್ರಿಗೆ ಕೊಡಬಾರ್ದು ಅನ್ನುವಂತ ಒಂದು ಚರ್ಚೆ ಆಗ್ತಾ ಇರುವಂತದ್ದು. ಮತ್ತೆ ಲ್ಯಾಂಡ್ ಲಾರ್ಡ್ ಮತ್ತೆ ಐದು ಎಕರೆಗಿಂತ ಹೆಚ್ಚು ಜಮೀನು ಹೊಂದಿರೋರ್ಗೆ ಆ ಕೊಡಬಾರ್ದು. ಸೊ ಅದೇ ರೀತಿಯಾಗಿ ಆ ಎರಡು ಮೂರು ಫ್ಲಾಟ್ ಇರುತ್ತೆ, ಅವರು ಕೂಡ ಈ ಒಂದು ಗೃಹ ಆ ಜ್ಯೋತಿ ಯೋಜನೆ ಆ ಏನ್ ಏನಿದೆ ಅಂದ್ರೆ ಉಚಿತ ಕರೆಂಟ್ ಏನಿದೆ ಅವರು ಕೂಡ ಕೊಡಬಾರ್ದು ಅಂತ ಇಲ್ಲಿ ಆ ಸಲಹೆಯನ್ನ ಕೊಟ್ಟಿರುವಂತದ್ದು ಇಲ್ಲಿ ಆ ಹಣಕಾಸು ಇಲಾಖೆಗೆ ಪ್ರಸ್ತಾವನೆಯಲ್ಲಿ ಇರುವಂತದ್ದು. ಮತ್ತೆ ಫೋರ್ ವೀಲರ್ ಇರುವವರಿಗೆ ಅಂದ್ರೆ ಕಾರ್, ಸೊ ಕಾರ್ ಇರುವಂತವ್ರಿಗೆ ಈ ಒಂದು ಯೋಜನೆ ಕೊಡಬಾರ್ದು, ಆ ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು ಕೊಡಬಾರ್ದು ಅನ್ನುವಂತ ಪ್ರಸ್ತಾವನೆ ಇದೆ. ಮತ್ತೆ ಬಿಸ್ನೆಸ್ ಮಾಡ್ತಾ ಇರೋರು ಮತ್ತೆ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇರೋರು, ಇನ್ಕಮ್ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇರೋರಿಗೆ ಈ ಒಂದು ಯೋಜನೆಯನ್ನ ಕೊಡಬಾರ್ದು ಅಂತ ಇದೆ. ಇನ್ಕಮ್ ಟ್ಯಾಕ್ಸ್ ಅನ್ನ ಯಾರು ಅಂದ್ರೆ ಜಿ ಎಸ್ ಟಿ ರಿಟರ್ನ್ ಆಗಿರ್ಬೋದು, ಟ್ಯಾಕ್ಸ್ ಅನ್ನ ಯಾರು ಪೇ ಮಾಡ್ತಾ ಇದ್ರೆ ಅವ್ರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ ಅಂತ ಮಾಹಿತಿ ತಿಳಿಸಿದ್ದಾರೆ. ಈಗ ಈ ಒಂದು ರೂಲ್ ಕೂಡ ಇರುವಂತದ್ದು. ಸೊ ಇನ್ ಮುಂದೆ ಆ ಗೃಹ ಜ್ಯೋತಿ ಏನೇ ಯೋಜನೆ ಏನಿದೆ ಅಂತಂದ್ರೆ ಉಚಿತ ಕರೆಂಟ್ ಏನಿದೆ ಇದು ಕೂಡ ಅಪ್ಲೈ ಅನ್ನ ಮಾಡ್ಬೇಕು ಅಂತ ಇಲ್ಲಿ ಪ್ರಸ್ತಾವನೆಯಲ್ಲಿ ಉಲ್ಲೇಖ ಆಗಿರುವಂತದ್ದು. ಸೊ ಹಾಗೇನೆ ಒಂದು ಪಾಯಿಂಟ್ ಎರಡು ಲಕ್ಷಕ್ಕಿಂತ ಆ ವರ್ಷಕ್ಕೆ ಒಂದು ಪಾಯಿಂಟ್ ಎರಡು ಲಕ್ಷಕ್ಕಿಂತ ಆದಾಯ ಹೊಂದಿರೋರ್ಗೆ ಈ ಒಂದು ಯೋಜನೆಗಳು ಆ ಬೇಡ. ಸೊ ಅಂದ್ರೆ ಗೃಹ ಜ್ಯೋತಿ ಮೇನ್ ಆಗಿ ಗೃಹ ಜ್ಯೋತಿ ಯೋಜನೆ ಬೇಡ ಬೇಡ ಅಂತ ಹೇಳ್ತಾ ಇರುವಂತದ್ದು. ಇನ್ನು ನೆಕ್ಸ್ಟ್ ಸರ್ಕಾರಿ ಗುತ್ತಿಗೆ ಕೆಲಸಗಾರರು ಅಂದ್ರೆ ಕಾಂಟ್ರಾಕ್ಟ್ ಬೇಸ್ಡ್ ಯಾರು ಕೆಲಸ ಮಾಡ್ತಾ ಇರ್ತಾರಲ್ಲ ಸರ್ಕಾರಿ ಕೆಲಸ, ಸೊ ಅಂತರೂ ಕೊಡೋದು ಬೇಡ, ಮತ್ತೆ ಅತಿ ಅತಿಥಿ ಶಿಕ್ಷಕರಿಗೂ ಕೂಡ ಕೊಡೋದು ಬೇಡ ಅಂತ ಪ್ರಸ್ತಾವನೆಯಲ್ಲಿ ಉಲ್ಲೇಖ ಆಗಿರುವಂತದ್ದು. ಮೇನ್ ಆಗಿ gruha lakshmi ಮತ್ತೆ ಗೃಹ ಜ್ಯೋತಿ ಯೋಜನೆ ಏನಿದೆ ಇವು ಇವೆರಡನ್ನು ಕೂಡ ಟಾರ್ಗೆಟ್ ಮಾಡಿರುವಂತದ್ದು. ಪ್ರಸ್ತಾವನೆಯಲ್ಲಿ ಎರಡೂ ಯೋಜನೆಗಳು ಕೂಡ ಟಾರ್ಗೆಟ್ ಮಾಡಿ ಸೊ ಇಲ್ಲಿ ಆ ಪ್ರಸ್ತಾವನೆಯನ್ನ ಸಲ್ಲಿಸಿರುವಂತದ್ದು ಹಣಕಾಸು ಇಲಾಖೆಗೆ. ಸೊ ಇಲ್ಲಿ ನಿಜವಾದ ಫಲಾನುಭವಿಯನ್ನ ಕಂಡುಹಿಡಿಯೋದಕ್ಕೆ ಅಂದ್ರೆ ಯಾರು ಬಡವರು, ಯಾರಿಗೆ ಈ ಒಂದು ಸ್ಕೀಮ್ಗಳ ಅವಶ್ಯಕತೆ ಇರುತ್ತೆ, ಈ ಒಂದು ಯೋಜನೆಗಳ ಅವಶ್ಯಕತೆ ಇರುತ್ತೆ, ಸೊ ಅಂತಹ ನಿಜವಾದ ಫಲಾನುಭವಿಗಳನ್ನು ಸೊ ಹುಡುಕೋದಕ್ಕೋಸ್ಕರ ಇಲ್ಲಿ ಪರಿಶೀಲನೆಯನ್ನ ಮಾಡ್ತಿದ್ದಾರಂತೆ. ಈ ಪರಿಶೀಲನೆ ಪ್ರೋಸೆಸ್ ಕೂಡ ನಡೀತಾ ಇದೆ ಅಂತೆ. ಸೊ ನೋಡೋಣ ಸರ್ಕಾರ ಏನು ಮುಂದಿನ ದಿನಗಳಲ್ಲಿ ಏನು ಡಿಸಿಷನ್ ಅಂತ ತಗೊಳ್ತಂತ ನೋಡೋಣ. ಸೊ ನೀವು ನಿಜವಾದ ಫಲಾನುಭವಿ ಆಗಿದ್ರೆ ಯಾವುದೇ ರೀತಿಯಾದಂತೆ ಚಿಂತೆ ಬೇಡ, ನಿಮ್ಗೆ ಒಂದಲ್ಲ ಒಂದು ದಿನ ಇವಾಗ gruha lakshmi yojana ಹಣ ಬಿಡುಗಡೆ ಆದ್ಮೇಲೆ ಖಂಡಿತವಾಗ್ಲೂ ನಿಮ್ಗೆ ಬಂದೇ ಬರುತ್ತೆ. ಮತ್ತೆ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಉಚಿತ ಕರೆಂಟ್ ಕೂಡ ಸಿಗುತ್ತೆ. ನೀವು ಯಾರು ಕೂಡ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಯಾರು ಸುಳ್ಳು ಸುಳ್ಳು ದಾಖಲೆಗಳನ್ನ ಕೊಟ್ಟು, ಬೋಗಸ್ ದಾಖಲೆಗಳನ್ನ ಕೊಟ್ಟು ಬಿ ಪಿ ಎಲ್ ಕಾರ್ಡ್ ಅನ್ನ ಮಾಡಿಸ್ಕೊಂಡು, ಎ ಪಿ ಎಲ್ ಕಾರ್ಡ್ ಅನ್ನ ಮಾಡಿಸ್ಕೊಂಡು ಸೊ ಈ ಒಂದು ಯೋಜನೆಗಳ ಲಾಭವನ್ನ ಪಡಿತಾ ಇದ್ದಾರೆ. ಸೊ ಅಂತವ್ರಿಗೆ ಈ ಒಂದು ಯೋಜನೆಗಳು ಸ್ಟಾಪ್ ಆಗುತ್ತೆ, ನಿಂತೋಗುತ್ತೆ. ಸೊ ಹಾಗೇನೆ ಆರ್ಥಿಕವಾಗಿ ಯಾರು ಸಬಲರಿದ್ರು ಅಂದ್ರೆ ಹಣಕಾಸಿನಲ್ಲಿ ಅವರು ಸೊ ಯಾವುದೇ ರೀತಿಯ ತೊಂದರೆ ಇಲ್ಲ, ಅವರು ಹಣಕಾಸಿನಲ್ಲಿ ಚೆನ್ನಾಗಿದ್ದಾರೆ, ಅವರು ಕೂಡ ಈ ಒಂದು ಸೌಲಭ್ಯವನ್ನ ಪಡಿತಾ ಇದ್ರೆ ಅಂತರೂ ಕೂಡ ಈ ಒಂದು ಯೋಜನೆ ಸಿಗೋದಿಲ್ಲ, ಇನ್ನು ಮುಂದೆ ಸಿಗೋದಿಲ್ಲ ಅನ್ನುವಂತ ಒಂದು ಚರ್ಚೆ ಶುರುವಾಗ್ತಾ ಇದೆ. ಪರಿಶೀಲನೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸರ್ಕಾರ ಏನು ತೀರ್ಮಾನವನ್ನು ತಗೊಳುತ್ತೆ ಅನ್ನುವಂಥದ್ದನ್ನ ಮುಂದೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇದು ಅಫಿಷಿಯಲ್ ಆಗಿ ಏನಾದ್ರು ಅನೌನ್ಸ್ಮೆಂಟ್ ಬಂದ್ರೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇದಿಷ್ಟು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಲೇಟೆಸ್ಟ್ ಆಗಿ ಇನ್ಫಾರ್ಮೇಶನ್ ಇರುವಂತದ್ದು. ಅದರಲ್ಲೂ gruha lakshmi ಮತ್ತೆ ಗೃಹ ಜ್ಯೋತಿ ಯೋಜನೆಗಳ ಬಗ್ಗೆ ಲೇಟೆಸ್ಟ್ ಆಗಿ ಇನ್ಫಾರ್ಮೇಶನ್ ನಮಗೆ ಸಿಕ್ಕಿರುವಂತದ್ದು. ಸೊ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ನೀವು ಪಡಿಬೇಕು ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.